ಧ್ವನಿಸುರುಳಿ ಐದು, ನಾಲ್ಕು ಶ್ರೇಷ್ಠ ಸತ್ಯಗಳು. ಪ್ರಕೃತಿಯ ನಿಯಮವೆಂದರೆ ಕಾರಣ ಹಾಗೂ ಪರಿಣಾಮದ ನಿಯಮವೇ ಆಗಿದೆ. ಓರ್ವನು ಅಜ್ಞಾನದ ಕಾರಣದಿಂದಲೇ ದುಃಖವನ್ನು ಸೃಷ್ಟಿಸುತ್ತಾನೆ. ಹೀಗೆ ತಾನಾಗಿಯೇ ಸಂಸಾರವನ್ನು ರಚಿಸಿಕೊಳ್ಳುತ್ತಾನೆ. ಆದರೆ ಮನಸ್ಸಿನ ಸುಶಿಕ್ಷಣದಿಂದಾಗಿ ಅಜ್ಞಾನವನ್ನು ಕಳಚಿ ಹಾಕಿ ದುಃಖ ಚಕ್ರವನ್ನು ವ್ಯತಿರಿಕ್ತವಾಗಿ ಗಮನಿಸಿ ಧಮ್ಮ ಚಕ್ರವನ್ನು ಚಾಲನೆ ಮಾಡುತ್ತಾನೆ. ಈ ಬಗೆಯ ಸತ್ಯದ ಚಾಲನೆಯಿಂದಾಗಿ ಆತನು ತನ್ನ ಮರಣದ ವಲಯದಿಂದ ಪಾರಾಗುತ್ತಾನೆ ಹಾಗೂ ಎಲ್ಲ ಜೀವಿಗಳಿಗೆ ಬದಲಾದ ಪರಮ ಸುಖವಾದ ನಿಬ್ಬಾಣಕ್ಕೆ ಕರೆತರುತ್ತಾನೆ. ಈ ಪರಮ ಸುಖದಲ್ಲಿ ಜನ್ಮವಿಲ್ಲ. ಜನ್ಮವಿಲ್ಲದಿದ್ದರೆ ಅಲ್ಲಿ ಜರೆಯಾಗಲಿ, ಜರಾವಾಗಲಿ, ಮರಣವಾಗಲಿ, ದುಃಖ ರಾಶಿಯಾಗಲಿ ಇಲ್ಲ. ಹೀಗಾಗಿಯೇ ಬುದ್ಧರ ಬೋಧನೆಯೇ ನಾಲ್ಕು ಶ್ರೇಷ್ಠ ಸತ್ಯಗಳಾಗಿವೆ. ಇವು ಕಾಲಾತೀತವಾದ ಸಾರ್ವತ್ರಿಕ ಸತ್ಯಗಳಾಗಿವೆ. ಜ್ಞಾನೋದಯವೆಂದರೆ ಈ ಪರಮ ನಾಲ್ಕು ಸತ್ಯಗಳ ಯಥಾವತ್ ಅರಿವು ಹಾಗೂ ಅನುಭೂತಿಯೇ ಆಗಿದೆ. ಬುದ್ಧರು ಹೇಳುವುದೇನೆಂದರೆ, ಅವರು ಕೇವಲ ಎರಡು ವಿಷಯಗಳನ್ನಷ್ಟೇ ಬೋಧಿಸುತ್ತಾರೆ. ಅದೆಂದರೆ ದುಃಖ ಹಾಗೂ ದುಃಖದ ಅಂತ್ಯ ಹೇಗೆಂಬುದೇ ಆಗಿದೆ. ಮಿಕ್ಕ ಬೋಧನೆಯು ಅವರಿಗೆ ಪ್ರಸ್ತುತವೆನಿಸಿರಲಿಲ್ಲ. ಈ ಪರಮಸತ್ಯಗಳನ್ನು ಅರ್ಥೈಸಿಕೊಂಡರೆ ನಾವು ಬಯಸುತ್ತಿರುವ ಸಂಪೂರ್ಣ ದುಃಖ ವಿಮುಕ್ತಿಯನ್ನು ಪಡೆಯಬಹುದು.
ಎಲ್ಲಿಯವರೆಗೆ ಈ ನಾಲ್ಕು ಸತ್ಯಗಳ ಬಗೆಗಿನ ಪೂರ್ಣ ಜ್ಞಾನವು ಪ್ರಜ್ಞಾವು ನನ್ನಲ್ಲಿ ಸ್ಪಷ್ಟವಾಗಿ ಉಂಟಾಗಿರಲಿಲ್ಲವೋ ಅಲ್ಲಿಯವರೆಗೆ ನನಗೆ ಪೂರ್ಣ ಸಂಬೋಧಿಯು ಸಾಧಿಸಿದೆ ಎಂದೆನಿಸಲಿಲ್ಲ. ಅದು ಎಲ್ಲ ಲೋಕಗಳಿಗೂ ಮಿಗಿಲಾದುದು. ಹಾಗೆಯೇ ಆ ಲೋಕಗಳೊಳಗಿನ ದಿವ್ಯ ಜೀವಿಗಳೇ ಆಗಲಿ, ಸುರ ಅಸುರರೇ ಆಗಲಿ, ಎಲ್ಲ ಬಗೆಯ ಶ್ರಮಣ ಬ್ರಾಹ್ಮಣರೇ ಆಗಲಿ, ಬ್ರಹ್ಮರೇ ಆಗಿರಲಿ, ಅಥವಾ ಈ ಲೋಕದೊಳಗಿನ ಯಾವುದೇ ಜ್ಞಾನಿಗಳೇ ಆಗಲಿ, ಅವರೆಲ್ಲರಿಗಿಂತ ಅತಿಶಯಿಸಿದ ಜ್ಞಾನವು ನನ್ನಲ್ಲಿ ಉಂಟಾಗಿದೆ ಎಂದೆನಿಸಲಿಲ್ಲ. ಆದರೆ ಯಾವಾಗ ನನ್ನಲ್ಲಿ ಬೋಧಿಜ್ಞಾನವು, ಅಂದರೆ ಈ ನಾಲ್ಕು ಶ್ರೇಷ್ಠ ಸತ್ಯಗಳ ಬಗೆಗಿನ ಉನ್ನತ ಜ್ಞಾನವು ಸಾಕ್ಷಾತ್ಕಾರವಾಯಿತೋ ಆಗ ನನ್ನಲ್ಲಿ ಪರಿಪೂರ್ಣವಾದ ಉನ್ನತಮಯವಾದ ಸಮ್ಯಕ್ ಸಂಬೋಧಿಯು ಲಭಿಸಿದೆ ಎಂದು ಶ್ರದ್ಧೆಯುಂಟಾಯಿತು. ನಾನು ಸಂಶೋಧಿಸಿದಂತಹ ಈ ಸತ್ಯಗಳು ಪರಮ ಉತ್ಕೃಷ್ಟವಾಗಿತ್ತು, ಗ್ರಹಿಸಲು ಅತ್ಯಂತ ಕಡುಕಷ್ಟಕರವಾಗಿತ್ತು, ಅರ್ಥ ಮಾಡಿಕೊಳ್ಳಲು ಇನ್ನೂ ಕ್ಲಿಷ್ಟಕರವಾಗಿತ್ತು, ಪ್ರಶಾಂತತೆಯನ್ನು ನೀಡುವಂತಹ ಹಾಗೂ ಉದಾತ್ತಮಯವಾಗಿತ್ತು. ಆದರೆ ಅದನ್ನು ಕೇವಲ ತರ್ಕದಿಂದಲೇ ಅರಿಯಲು ಸಾಧ್ಯವಿಲ್ಲ ಮತ್ತು ಅದನ್ನು ಜ್ಞಾನಿಗಳು ಮಾತ್ರವೇ ಅರಿಯಬಲ್ಲರು.
ಬಿಕ್ಕುಗಳೇ, ಈ ನಾಲ್ಕು ಶ್ರೇಷ್ಠ ಸತ್ಯಗಳನ್ನು ಅರಿಯದೆ ಹೋಗಿದ್ದರಿಂದ ನಾನು ಹಾಗೂ ನೀವು ಈ ಸಂಸಾರದಲ್ಲಿ ಅನಂತ ಕಾಲದಿಂದ ಅನೇಕ ಜನ್ಮಗಳನ್ನು ಪಡೆದು ಅಲೆದಾಡಬೇಕಾಯಿತು. ಆ ಸತ್ಯಗಳು ಯಾವುವು? ದುಃಖ ಶ್ರೇಷ್ಠ ಸತ್ಯ, ದುಃಖಕ್ಕೆ ಕಾರಣವಾದ ಶ್ರೇಷ್ಠ ಸತ್ಯ, ದುಃಖ ನಿರೋಧಕ್ಕೆ ಕೊಂಡೊಯ್ಯುವ ಮಧ್ಯಮ ಮಾರ್ಗದ ಶ್ರೇಷ್ಠ ಸತ್ಯ. ಓ ಬಿಕ್ಕುಗಳೇ, ದುಃಖ ಶ್ರೇಷ್ಠ ಸತ್ಯವೆಂದರೇನು? ಓ ಬಿಕ್ಕುಗಳೇ, ಈ ದುಃಖ ಶ್ರೇಷ್ಠ ಸತ್ಯ ಯಾವುದೆಂದರೆ, ಜನ್ಮವು ದುಃಖಕರ, ಮುಪ್ಪು ದುಃಖಕರ, ರೋಗವು ದುಃಖಕರ, ಮರಣವೂ ದುಃಖಕರ, ಶೋಕ, ಪ್ರಲಾಪ, ನೋವು, ಒತ್ತಡ ಹಾಗೂ ಹತಾಶೆಯು ದುಃಖಕರ. ಅಪ್ರಿಯವಾದುದೆಲ್ಲದರ ಸಮಾಗಮ ದುಃಖಕರ, ಹಾಗೆಯೇ ಪ್ರಿಯವಾದುದೆಲ್ಲದರ ವಿಯೋಗ ದುಃಖಕರ. ಬಯಸಿದ್ದು ದೊರೆಯದಿದ್ದರೆ ದುಃಖಕರ. ಒಟ್ಟಾರೆ ದೇಹ ಹಾಗೂ ಮನಸ್ಸಿಗೆ ಅಂಟಿಕೊಳ್ಳುವುದೇ ದುಃಖಕರ. ಇದೇ ದುಃಖ ಸತ್ಯ ಎಂಬ ಸ್ಪಷ್ಟವಾದ ಅರಿವಿನಿಂದ ಹಿಂದೆಂದೂ ತಿಳಿಯದ ಗೋಚರವಾಗದ ದರ್ಶನಗಳು ನನ್ನಲ್ಲಿ ಉಂಟಾಯಿತು. ಅದರಿಂದಾಗಿ ಒಳನೋಟ, ಪ್ರಜ್ಞೆಯು, ಆಳವಾದ ಜ್ಞಾನವು ಹಾಗೂ ಸಂಬೋಧಿಯ ಬೆಳಕು ಮೂಡಿತು. ಮತ್ತೆ ಓ ಬಿಕ್ಕುಗಳೇ, ದುಃಖಗಳಿಗೆ ಕಾರಣವಾದ ಶ್ರೇಷ್ಠ ಸತ್ಯ ಯಾವುದು? ಅಜ್ಞಾನದಿಂದಾಗಿ ಮನೋನಿರ್ಮಾಣಗಳು ಉಂಟಾಗುತ್ತವೆ. ಮನೋನಿರ್ಮಾಣಗಳಿಂದ ಪುನರ್ಜನ್ಮ ಚಿತ್ತ ಉಂಟಾಗುತ್ತದೆ. ಪುನರ್ಜನ್ಮ ಚಿತ್ತದಿಂದಾಗಿ ಮನಸ್ಸು ಮತ್ತು ದೇಹವು ಉತ್ಪತ್ತಿಯಾಗುತ್ತದೆ. ದೇಹ ಹಾಗೂ ಮನಸ್ಸುಗಳಿಂದ ಆರು ಇಂದ್ರಿಯಗಳು ಬೆಳೆಯುತ್ತವೆ. ಆರು ಬಗೆಯ ಇಂದ್ರಿಯಗಳಿಂದಾಗಿ ಸ್ಪರ್ಶವು ಉಂಟಾಗುತ್ತದೆ. ಸ್ಪರ್ಶದಿಂದಾಗಿ ಅನುಭವಗಳು ಉಂಟಾಗುತ್ತದೆ. ಅನುಭವಗಳಿಂದ ತೀವ್ರ ಬಯಕೆಗಳು ಉತ್ಪತ್ತಿಯಾಗುತ್ತವೆ. ತೀವ್ರ ಬಯಕೆಗಳಿಂದ ಅಂಟಿಕೊಳ್ಳುವಿಕೆ ಉಂಟಾಗುವುವು. ಅಂಟಿಕೊಳ್ಳುವಿಕೆಯಿಂದಾಗಿ ಅಸ್ತಿತ್ವವು ಉಂಟಾಗುವುದು. ಭವದಿಂದಾಗಿ ಜನ್ಮವು ಉಂಟಾಗುತ್ತದೆ. ಜನ್ಮದಿಂದಾಗಿಯೇ ಮುಪ್ಪು, ಮರಣ, ರೋಗ, ಶೋಕ, ಪ್ರಲಾಪ, ಹತಾಶೆ ಇತ್ಯಾದಿಗಳು ಉಂಟಾಗುತ್ತವೆ. ಹೀಗೆ ದುಃಖದ ರಾಶಿಯೇ ಬೆಳೆಯುತ್ತಾ ಹೋಗುತ್ತದೆ. ಓ ಬಿಕ್ಕುಗಳೇ, ಯಾವುದು ದುಃಖ ನಿರೋಧ ಶ್ರೇಷ್ಠ ಸತ್ಯ? ಈ ದುಃಖಗಳಿಗೆ ಕಾರಣವಾಗಿರುವಂತಹ ಮೂಲ ಕಾರಣ ಅಜ್ಞಾನ ಹಾಗೂ ತತ್ಕ್ಷಣದ ಕಾರಣವಾದ ಬಯಕೆಗಳನ್ನು ನಿಲ್ಲಿಸುವುದು, ನಿಶೇಷವಾಗಿ ಇನ್ನಿಲ್ಲದಂತೆ ಮಾಡುವುದು, ತೊರೆಯುವುದು, ಹಿಡಿಯದೇ ಇರುವುದು, ಅದರಿಂದ ಪೂರ್ಣವಾಗಿ ವಿಮುಖವಾಗುವುದು, ಇದೇ ದುಃಖದ ನಿರೋಧ ಶ್ರೇಷ್ಠ ಸತ್ಯವಾಗಿದೆ. ಓ ಬಿಕ್ಕುಗಳೇ, ಯಾವುದದು ದುಃಖದ ಅಂತ್ಯಕ್ಕೆ ಕೊಂಡೊಯ್ಯುವ ನಿರೋಧ ಮಾರ್ಗ ಶ್ರೇಷ್ಠ ಸತ್ಯ?
ಓ ಬಿಕ್ಕುಗಳೇ, ಅದೇ ಆರ್ಯರ ಅಷ್ಟಾಂಗ ಮಾರ್ಗ. ಅದೆಂದರೆ ಸರಿಯಾದ ದೃಷ್ಟಿಕೋನ, ಸರಿಯಾದ ಸಂಕಲ್ಪ, ಸರಿಯಾದ ಮಾತು, ಸರಿಯಾದ ಕಾರ್ಯ, ಸರಿಯಾದ ಜೀವನೋಪಾಯ, ಸರಿಯಾದ ಶ್ರಮ, ಸರಿಯಾದ ಸ್ಮೃತಿ ಹಾಗೂ ಸರಿಯಾದ ಏಕಾಗ್ರತೆ. ಓ ಬಿಕ್ಕುಗಳೇ, ಇದೇ ತಥಾಗತರಿಂದ ಸಂಶೋಧಿಸಲ್ಪಟ್ಟ ಮಧ್ಯಮ ಮಾರ್ಗವಾಗಿದೆ. ಇದರಿಂದಾಗಿ ದರ್ಶನ, ಪ್ರಜ್ಞೆ ಉಂಟಾಗುವುದು, ಶಾಂತಿ ಲಭಿಸುವುದು, ಲೋಕೋತ್ತರ ಮಾರ್ಗದ ನೇರ ಅನುಭೂತಿಗೆ, ಸಂಬೋಧಿಗೆ ಹಾಗೂ ನಿಬ್ಬಾಣಕ್ಕಿರುವ ಏಕೈಕ ಮಾರ್ಗವಾಗಿದೆ. ಓ ಬಿಕ್ಕುಗಳೇ, ಎರಡು ಅತಿರೇಕಗಳಿವೆ. ಒಂದು ಇಂದ್ರಿಯ ಸುಖಗಳಲ್ಲಿ ತಲ್ಲೀನನಾಗುವಿಕೆ, ಅದು ತುಚ್ಛವಾದುದು, ನೀಚವಾದುದು, ಪ್ರಾಪಂಚಿಕವಾದುದು, ಶ್ರೇಷ್ಠವಲ್ಲದ್ದು ಹಾಗೂ ಅನರ್ಥಕಾರಿಯೂ. ಇನ್ನೊಂದು ಅತಿರೇಕವೆಂದರೆ ಧರ್ಮದ ಹೆಸರಿನಲ್ಲಿ ದೇಹದಂಡನೆ, ಅದು ಹಾನಿಕಾರಕ, ಶ್ರೇಷ್ಠದಲ್ಲದ್ದು ಹಾಗೂ ಅನರ್ಥಕಾರಿಯಾದದ್ದು. ಬಿಕ್ಕುಗಳೇ, ಈ ಮಧ್ಯಮ ಮಾರ್ಗವು ಈ ಎರಡು ಅತಿರೇಕಗಳನ್ನು ಮೀರಿದೆ. ಇದರಿಂದಾಗಿ ದರ್ಶನವು ಉಂಟಾಗುವುದು, ಪ್ರಜ್ಞೆಯು ಉದಯಿಸುವುದು, ಶಾಂತಿಯು ಲಭಿಸುವುದು, ಅಭಿನ್ಯ ಪ್ರಾಪ್ತಿಯಾಗುವುದು, ಸಮ್ಮ ಸಂಬೋಧಿಯು ಪ್ರಾಪ್ತಿಯಾಗುವುದು ಹಾಗೂ ನಿಬ್ಬಾಣವು ಸಾಕ್ಷಾತ್ಕಾರವಾಗುವುದು.
ಸಾಧು ಸಾಧು ಸಾಧು.